Hi guys, welcome back to my channel. ಇದು Sampreethi Kannada vlog. So friends, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಬೆಳಗ್ಗೆ ತಿಂಡಿ ಆಯಿತು, ಪಲಾವ್ ಮಾಡಿದ್ದೆ. ಸೊ ಈಗ ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡಬೇಕು ಏನಾದರೂ. ಏನು ಮಾಡೋಣ ಅನ್ಬೇಕಾದ್ರೆ ಹುರುಳಿಕಾಳು ಸಾಂಬಾರು ನಿಮ್ಮೆಲ್ಲರಿಗೂ ತೋರಿಸೋಣ ಅಂತ ಅನ್ನಿಸ್ತು. ಸೊ ಹಾಗೆಯೇ ನಮ್ಮನೇಲೂ ತುಂಬ ದಿನ ಆಯಿತು ಹುರುಳಿಕಾಳು ಸಾಂಬಾರು ಮಾಡಿ. ಲಾಸ್ಟ್ ನಾನು ಇದು ಏನು ಮೊಳಕೆ ಹುರುಳಿಕಾಳು ಸಾರು, ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡಿದ್ದೆ, ಸಖತ್ತಾಗಿತ್ತು. ಹುರುಳಿಕಾಳಲ್ಲಿ ಯಾವುದೇ ಸಾಂಬಾರು ಮಾಡಿ, ಉಪ್ಸಾರು ಮಾಡಿ, ತರಕಾರಿ ಹಾಕಿ ಮಾಡಿ, ಮೊಳಕೆ ಕಾಳು ಹಾಕಿ ಮಾಡಿ, ಸಖತ್ತಾಗಿರುತ್ತೆ. ಇಲ್ಲ ಬೆಳಗ್ಗೆ ಬೇಯಿಸ್ಬಿಟ್ಟು ಆ ನೀರಿರುತ್ತಲ್ಲ, ಕಟ್ಟಿರುತ್ತಲ್ಲ, ಅದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚಿಟಿಕೆ ಸಾಲ್ಟು, ಪೆಪ್ಪರ್ ಪುಡಿ ಎಲ್ಲ ಹಾಕೊಂಡು ಕುಡಿದ್ರೆ ಯಾವ ಸೂಪು ಬೇಡ ಅದ್ರ ಮುಂದೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಹೆಲ್ತ್ ಬೆನಿಫಿಟ್ ತುಂಬಾ ಇದೆ ಅದರಲ್ಲಿ. ಸೊ ತುಂಬ ಮೂಳೆಗೆಲ್ಲ ಒಳ್ಳೆಯದದು. ಜಾಸ್ತಿ ಇವು ಹಳ್ಳಿ ಸೈಡ್ ನೋಡಿ ಎಷ್ಟು ಗಟ್ಟಿಮುಟ್ಟಾಗಿರ್ತಾರೆ, ಜಾಸ್ತಿ ಹುರುಳಿಕಾಳು ತಿಂತಾರೆ ಅವರು. ನಮ್ಮ ದೊಡ್ಡಮ್ಮ ಸೈಡಲ್ಲಿ ನಾವೆಲ್ಲ ರಜಕ್ಕೆ ಹೋದರೆ ಜಾಸ್ತಿ ಹುರುಳಿಕಾಳೇ ಅವರು ಬೆಳೀತಿದ್ದಿದ್ದು ಹುರುಳಿಕಾಳು, ಜಾಸ್ತಿ ಮನೇಲೆಲ್ಲ ಮಾಡ್ತಿದ್ದಿದ್ದು ಹುರುಳಿಕಾಳೇ. ಸೊ ಇವಾಗ ಆಲ್ಮೋಸ್ಟ್ ಒಂದು 11 o'clock ಆಗಿದೆ. ಇವಾಗ ಅಡುಗೆ ಸ್ಟಾರ್ಟ್ ಮಾಡೋಣ. ಸೊ ಹುರುಳಿಕಾಳು ಬಸ್ಸಾಂಬಾರು ಮತ್ತು ಪಲ್ಯ ನಿಮಗೆ ತೋರಿಸ್ತೀನಿ. ಗೊತ್ತಿರತ್ತೆ ಆಲ್ಮೋಸ್ಟು, ಕೆಲವರಿಗೆ ಗೊತ್ತಿರಲ್ಲ. ಸೊ ಗೊತ್ತಿರೋರು ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಅಷ್ಟೆ. ಇನ್ನೂ ಚೆನ್ನಾಗಿ ಮಾಡೋದಿದ್ರೆ ನನಗೆ ಕಮೆಂಟ್ ಮಾಡಿ. ಸೊ ನಾನು ಮಾಡೋದು ಚೆನ್ನಾಗಿರುತ್ತೆ ಅಂತ ಮನೇಲಿ ಹೇಳ್ತಾರೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಸಂತು ಊಟಕ್ಕೆ ಬರ್ತಾರೆ ಮಧ್ಯಾಹ್ನ. ಸಾಂಬಾರು ಮಾಡಿಬಿಟ್ಟು ಮುದ್ದೆ ಅನ್ನ ಎಲ್ಲ ಮಾಡೋಣ ಅಂತ ಇದ್ದೀನಿ. ನೋಡ್ತೀನಿ, ಮುದ್ದೆ ಎಲ್ಲ ಆದರೆ ತೋರಿಸ್ತೀನಿ, ಇಲ್ಲ ಬರೀ ಸಾಂಬಾರು ಶೂಟ್ ಮಾಡ್ಕೋತೀನಿ. ಸೊ ಇನ್ನೊಂದು ಹೇಳೋಣ ಅಂತ ಮರ್ತ್ಕೊಂಡೆ. ಲಾಸ್ಟು ಬರ್ತಡೇ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಸ್ವಲ್ಪ ಫಸ್ಟು ಬರ್ತಡೇ ಅಲ್ವಾ, ಸ್ವಲ್ಪ ಒಂಥರ ಹೇಗೆ ಏನು ಅನ್ನೋದು ಇದಾಯಿತು. ಜಾಸ್ತಿ ಫೋಕಸ್ ಮಾಡೋಕ್ಕಾಗಲಿಲ್ಲ ವೀಡಿಯೋ ಕಡೆ. ಸೊ ಎಂಜಾಯ್ ಮಾಡಿದ್ವಿ ಅದೊಂದು ಮೂಮೆಂಟ್ನ, ಚೆನ್ನಾಗಿತ್ತು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಸಾಂಬಾರು ಮಾಡೋಣ ಬನ್ನಿ. ಈಗ ಫಸ್ಟು ಏನೇನಂದರೆ ಎಲ್ಲ ಏನೇನು ಬೇಕು ಎಲ್ಲ ತೊಗೊಂಡು ಕುಯ್ಕೋಬೇಕು. ಫಸ್ಟು ತರಕಾರಿ ಏನೇನು ಬೇಕು ಅದೆಲ್ಲ ಹೆಚ್ಚಿಟ್ಕೊಬಿಟ್ರೆ ಈಸಿ, ಒಗ್ಗರಣೆ ಒಂದು ಹಾಕ್ಬಿಡೋದು ಅಷ್ಟೇ. ಸೊ ಈರುಳ್ಳಿ ಬೇಕು, ಈರುಳ್ಳಿ ತೊಗೋತೀನಿ ಸಾಂಬಾರಿಗೆ, ಪಲ್ಯಕ್ಕೆ ಅಂತ ತೊಗೋತೀನಿ ನಾನು. ಮತ್ತು ಬೆಳ್ಳುಳ್ಳಿ, ಇದು ಕೊಬ್ಬರಿ ಅರ್ಧ ತಿಂದಿದ್ದೀನಿ. ಕೊಬ್ಬರಿ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ ಕೂದಲಿಗೆ. ಮತ್ತು ಖಾಲಿ ಹೊಟ್ಟೆಲಿ ಇದು ಏನು ಕೊಬ್ಬರಿ ಎಣ್ಣೆ ಕೂಡ ಕುಡಿತಾರೆ, ಒಳ್ಳೇದು ಅಂದ್ಬಿಟ್ಟು. ಹಾಗೆ ಟ್ರೈ ಮಾಡ್ತಾ ಇರ್ತೀವಿ ಏನೇನು ಅಂತ. ಸೊ ಈರುಳ್ಳಿ ಆಯಿತು, ಇವಾಗ ಟೊಮೆಟೊ ಎಲ್ಲದಕ್ಕೂ ಫ್ರಿಜ್ಜಿಂದ ತೊಗೋಬೇಕು. ಕಾಯಿ ಬೇಕು ಮೇಯ್ನು ಸಾಂಬಾರಿಗೆ. ಕರೆಕ್ಟ್ ಹುರುಳಿಕಾಳು ಸಾಂಬಾರು ಹಾಗೆ ಹುರುಳಿಕಾಳು ಇಲ್ಲ ಅಂದರೆ ಹುರುಳಿಕಾಳು ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಆಚೆ ಹುಳ ಏನಾದ್ರು ಆಗ್ಬಿಟ್ರೆ ಅಂದ್ಬಿಟ್ಟು. ಸೊ ಏನೇನು ಬೇಕು ತೊಗೊಂಡು ಎಲ್ಲ ರೆಡಿ ಮಾಡಿಕೊಂಡು ತರಕಾರಿ ಹಚ್ಕೊಂಡು ನಿಮಗೆ ಮತ್ತೆ ಸಿಗ್ತೀನಿ. ಓಕೆ, ತಿಂಡಿ ತಿಂದ್ಬಿಟ್ಟು ನೀರೇ ಕುಡ್ದಿಲ್ಲ ನೋಡಿ, ಒಂದೊಂದ್ಸಲಿ ಮರ್ತೋಗ್ಬಿಡುತ್ತೆ. ಆಲ್ಮೋಸ್ಟ್ ನಾನು ಕುಡಿತಾ ಇರ್ತೀನಿ, ನೆನಪು ಮಾಡ್ಕೊಂಡು ಮಾಡಿಕೊಂಡು ಒಂದೊಂದ್ಸಲಿ ಮರ್ತೋಗ್ಬಿಡುತ್ತೆ. ಸೊ ಚೆನ್ನಾಗಿ ನೀರು ಕುಡಿಬೇಕು. ಹಾಗನ್ಬಿಟ್ಟು ಓವರ್ ಡ್ರಿಂಕ್ ಮಾಡೋಕ್ಕೋಗ್ಬಾರ್ದು. ಒಂದು ದಿನಕ್ಕೆ 2, 2.5, 3 ಇಷ್ಟರಲ್ಲಿ ಕುಡಿದ್ರೆ ಸಾಕು. ನನಗೆ ನೀರು ಕುಡಿತಾ ಒಂದು ಇನ್ಸಿಡೆಂಟ್ ನೆನಪಾಗ್ತದೆ, ಕಾಮಿಡಿ. ನಾನು ಒಂದು 10th 9th 10th ಇರ್ಬೋದು. ನನಗೆ ಅವಾಗೆಲ್ಲ ಒಂಥರ ಹೆಲ್ದಿಯಾಗಿ ಆ ಥರದ್ದೆಲ್ಲ ಸ್ವಲ್ಪ ಒಂಥರ ಏನಪ್ಪ ಇದು ಸಾಂಬಾರು ಮಾಡೋದು ತೋರಿಸ್ತೀನಿ ಅಂದ್ಬಿಟ್ಟು ಏನೇನೋ ಕುಯ್ತದಾಳೆ ಅನ್ಕೋಬೇಡಿ. ತರಕಾರಿ ಕೊಯ್ಯೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಾ. ಸೊ ನೀರು ನೆನಪಾಯಿತು, ಹಾಗೆ ಕುಡಿತಾ ಚಿಕ್ಕ ವಯಸ್ಸಿಂದೊಂದು ಇನ್ಸಿಡೆಂಟ್ ನೆನಪಾಯಿತು, ಹಾಗಾಗಿ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, TV ನೋಡ್ತಾಯಿದ್ದೆ ಅವಾಗೆಲ್ಲ. ಈ ಥರ ಫುಲ್ಲು ಎಲ್ಲ ಚಾನಲ್ಗಳು ಇದಾವಲ್ಲ, ತುಂಬ ಆ ಥರ ಇದೇನಿಲ್ಲ. ಯಾವುದೋ ಉದಯ ಪ್ರೋಗ್ರಾಮ್ ಅನ್ಸುತ್ತೆ, ಒಂಥರ ಹೆಲ್ತಿ ಟಿಪ್ಸ್ ಎಲ್ಲ ಕೊಡ್ತಾಯಿದ್ರು. ನಾನು ಚಿಕ್ಕ ಬುಕ್ಕಲ್ಲಿ ಎಲ್ಲ ಬರ್ಕೊಳ್ತಾ ಇದ್ದೆ. ಈಗ ಸಾಂಬಾರು ಸೊಪ್ಪು ಕಷಾಯ ಕುಡಿದ್ರೆ ಯಾವ ಥರ ಬೆನಿಫಿಟ್ಟು, ಕರಿಬೇವು ಸೊಪ್ಪು ತಿಂದರೆ ಯಾವ ಥರ, ಪ್ರತಿಯೊಂದೂ ಬರ್ಕೊಳ್ತಾ ಇದ್ದೆ. ಈ ಥರ ಬೆನಿಫಿಟ್ ಇದೆ, ಈ ಥರ ಬೆನಿಫಿಟ್ ಇದೆ, ಮತ್ತು ಸ್ಕಿನ್ಗೆ ಯಾವ್ದು ಹಚ್ಚಿದ್ರೆ ಒಳ್ಳೆಯದು, ಆ ಥರದ್ದೆಲ್ಲ ಬರ್ಕೊಳ್ತಾ ಇದ್ದೆ ಅವಾಗ, ಏನೋ ಇಂಟ್ರೆಸ್ಟು. ಆಮೇಲೆ ಯಾರು ನೀರು ಚೆನ್ನಾಗಿ ಕುಡಿಬೇಕು ದಿನಕ್ಕೆ 2-3 ಲೀಟ್ರು ಹಾಗೆ ಹಿಂಗೆ ಅಂತ ಹೇಳಿದ್ರು. ಓ ಹೌದು, ಸ್ವಲ್ಪ ದಪ್ಪ ಇದ್ದೆ ಅವಾಗ ನಾನು. ಅವಾಗೆಲ್ಲ ಸ್ವಲ್ಪ ಹೈಸ್ಕೂಲ್ ಆದಮೇಲೆ ಏನೋ ಬಂದ್ಬಿಡುತ್ತೆ ನೋಡಿ, ಓ ಸಣ್ಣ ಇರಬೇಕು, ಫಿಟ್ಟಾಗಿರಬೇಕು, ಹಾಗೆ ಹೀಗೆ ಸ್ವಲ್ಪ ಏಜಿಗೆ ಬಂದಿರ್ತೀವಲ್ವ, ಸೊ ಆ ಥರ. ಆಮೇಲೆ ಕೈ ನೋಯ್ತಾ ಇದೆ, ಹಿಂಗೆ ಇಟ್ಕೋತೀನಿ.
ಕಾಣ್ತಾ ಇದೆಯಾ? ಹಾಂ, ಓಕೆ. ಆಮೇಲೆ ಏನು ಕರೆಕ್ಟು ನೋಡಿ, ನಾನು ಹೇಳೋದಕ್ಕೂ ಇದಕ್ಕೂ ಸೇಮ್ ಸಿಚುವೇಶನ್. ಇದೇ ಚಂಬು, ಇದೇ ಚಂಬು, ಓ ಮೈ ಗಾಡ್, ಇದೇ ಚಂಬು. ಇದರಲ್ಲಿ ಸ್ಕೂಲಿಂದ ಬಂದರೆ ನನ್ನ ಕೆಲಸ ಯಾವಾಗ ಯಾವಾಗ ಕುಡಿಬೇಕು ಅನಿಸುತ್ತೆ. ಇದರಲ್ಲಿ 3 3 5 5 5 5 ಚಂಬು ಕುಡಿತಿದ್ದೆ, 5 5 ಚಂಬು. ಯಪ್ಪ, ನಿಜವಾಗ್ಲೂ ಆ ಥರ ಮಾಡೋಕ್ಕೆ ಹೋಗ್ಬಾರ್ದು. ಅಂದರೆ ನಾನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಿದ್ದು ದಿನಕ್ಕೆ 2-3 ಲೀಟ್ರು ಅನ್ನೋದು ಬಿಟ್ಬಿಟ್ಟು ಒಂದು ಹೊತ್ತಿಗೆ 2-3 ಲೀಟ್ರ್ ಕುಡಿತಿದ್ದೆ. ಏನಾಗಬೇಕು ನನ್ನ ಹೊಟ್ಟೆ ಅಮ್ಮ, ಕಷ್ಟಪಟ್ಟು ಕುಡಿತಿದ್ದೆ, 3 3 4 4 ಲೀಟ್ರ್ ಕುಡಿತಿದ್ದೆ. ಅದು ಹೆಂಗಾಗ್ಬಿಡ್ತು ಅಂದ್ರೆ ಹೊಟ್ಟೆ ಇವಾಗ ಚಿಕ್ಕ ಬಲೂನ್ಗೆ ಅದು ತುಂಬ ಹಿಡಿಯೋಕ್ಕಾಗ್ದರಷ್ಟು ನೀರು ಹಾಕಿದ್ರೆ ಯಾವ ಥರ ಇರುತ್ತೆ ಹೇಳಿ, ಅಷ್ಟು ಇದಾಗೋದು. ಆಮೇಲೆ ಹೋಗಿ ಬಿಟ್ಬಿಟ್ಟೆ, ಅದು ಹೆಂಗೋ ಹಂಗೆ ಬಿಟ್ಬಿಟ್ಟೆ. ಹಾಗೆ ಈಗ ನೀರು ಕುಡಿತಾ ಆ ಥರ ನೆನಪಾಯಿತು ಅದೊಂದು ಸಿಚುವೇಶನ್ನು. ಸೊ ಕನ್ಫ್ಯೂಸ್ ಮಾಡ್ಕೋಬೇಡಿ, ಒಂದು ಟೈಮಿಗೆ ಅಲ್ಲ, ದಿನಕ್ಕೆ ದಿನಕ್ಕೆ 2-3 ಲೀಟ್ರು, ಓಕೆನಾ? ಇದೇ ಚೊಂಬು. ಇದು ಸಂತು ಅವರ ತಾತ, ನಿಮಿಷ, ಸಂತು ಅವರು ತಾತ ನಮ್ಮ ಮನೆಗೆ ಏನಕ್ಕೋ ಬಂದಿದ್ದಾಗ ಇದನ್ನು ತೊಗೊಬಂದಿದ್ರಂತೆ ಹೊಸ ಚೊಂಬು. ಇದು ಏನೇ ಅಂದರೆ ಮನೇಲಿ ನಮ್ಮಪ್ಪ ಇದ್ರಲ್ಲ, ಸಿಟ್ಟಲ್ಲಿ ಬೀಳಿಸಿ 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 ಈ ಥರ ಆಗಿದೆ ಚೊಂಬು ನೋಡಿ. <laughs> ಸೊ ನೋಡಿ, ಹೇಳೋದಕ್ಕೂ. ತೋರಿಸ್ತೀನಿ ಫ್ರೆಂಡ್ಸ್. ಈಗ ನಾನಿಲ್ಲಿ ಹುರುಳಿಕಾಳನ್ನ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಜಾಸ್ತಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಪಲ್ಯಕ್ಕೆ ಸಾಂಬಾರಿಗೆ ಬೇಕು ಅದಕ್ಕೆ. ಈ ಹಳ್ಳಿ ಸೈಡ್ ಇದೇ ಥರ ಹುರ್ಕೊಂಡು ಮಾಡೋ ಅಂಥದ್ದು ತುಂಬ ರುಚಿಯಾಗಿರುತ್ತೆ. ಇಲ್ಲಾಂದರೆ ನೆನೆಸಿ ಬೇಯಿಸ್ಬಿಟ್ಟು ಮಾಡ್ತಾರೆ, ಅದು ಚೆನ್ನಾಗಿ, ಅದೊಂಥರ ಟೇಸ್ಟು. ಹುರ್ಕೊಂಡು ಮಾಡೋದ್ರಿಂದ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ಇದು ಫ್ರೈ ಆದಮೇಲೆ ಒಂಥರ ಉಬ್ಬುತ್ತೆ ಇದು. ಇದು ಹಾಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಫ್ರೈ ಮಾಡಿಕೊಂಡು. ಈ ಹಳ್ಳಿ ಸೈಡಲ್ಲೆಲ್ಲ ಏನಾದರೂ ಸಾಂಬಾರು ಏನಾದರೂ ಮಾಡಿರ್ತಾರಲ್ಲ, ಉಪ್ಸಾರು ಆ ಥರ, ಇದನ್ನು ಫ್ರೈ ಮಾಡಿ ಸೈಡಿಗೆ ಇಡ್ತಾರೆ. ಇಲ್ಲ ಕಡಲೆಕಾಳನ್ನು ಫ್ರೈ ಮಾಡಿರ್ತಾರೆ, ಕಟುಮ್ ಕಟುಮ್ ಅಂತ ತಿಂತಾ ಇರ್ತಾರೆ ಅವ್ರು. ಬೇಜಾರಾದಾಗ ತಿನ್ಬೋದು. ಈ ಮಕ್ಕಳಿಗೆ ಚಾಕ್ಲೇಟು ಅದು ಇದು ಲಾಲಿಪಾಪು ಎಲ್ಲ ಕೊಡಿಸೋ ಬದಲು ಈ ಥರ ಕಾಳುಗಳು ರೋಸ್ಟ್ ಮಾಡಿಕೊಡೋದು ತಿನ್ನೋದ್ರೆ ಅವ್ರಿಗೂ ಹೆಲ್ತ್ಗೂ ಒಳ್ಳೆಯದು, ಚೆನ್ನಾಗೂ ಇರುತ್ತೆ.
ನಾವೆಲ್ಲ ನಿಜವಾಗ್ಲೂ ಫ್ರೆಂಡ್ಸ್, 90s ಅವ್ರ ಮಕ್ಕಳಿಗೆಲ್ಲ ಚಾಕ್ಲೇಟ್ ಇತ್ತು, ಇಲ್ಲ ಅಂತಲ್ಲ. ಬಟ್ ನಮಗೆ ಯಾರು ಮನೇಲಿ ಚಾಕ್ಲೇಟು ತಂದು ಕೊಡೋ ಇದಿರಲಿಲ್ಲ. ಎಲ್ಲ ಹಣ್ಣು, ಆಮೇಲೆ ಮನೇಲಿ ಮಾಡಿರೋವಂಥ ಚಕ್ಲಿ ಕೋಡ್ಬಳೆ ಈ ಥರ ಬರ್ತಿತ್ತು ಹೊರತು ಮನೆಗೆ ಚಾಕ್ಲೇಟು ಅದು ಇದು ಏನೋ ಆಸೆ ಚಾಕ್ಲೇಟ್ ಒಂದು ಇರ್ತಿತ್ತು ಅಷ್ಟೇ. ಹಾಗಾಗಿ ನಮ್ಮ ಹಲ್ಲುಗಳು ಹುಳ್ಕಲ್ ಏನದು ಹುಳ್ಕಲ್ಲಾಗಿಲ್ಲ. ಸೊ ಹುರ್ಕೊಂಡು ಬರ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಇದಾಗಿದೆ ಈಗ. ನೋಡಿ, ಈ ಥರ ಉಬ್ಬುತ್ತೆ, ಸ್ವಲ್ಪ ದಪ್ಪ ಆಗುತ್ತೆ, ಸುಡ್ತಾ ಇದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಇದು ತಣ್ಣಗಾಗ ಅಷ್ಟರಲ್ಲಿ ನಾನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದು ತಣ್ಣಗಾಗಿದೆ. ಸೊ ನಾನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಇವಾಗ ನಾನು ಇದರಲ್ಲೇ ಖಾರಕ್ಕೆ ಏನೇನು ಬೇಕೋ ಅದನ್ನು ನಾನು ಹುರ್ಕೋಬೇಕು. ಸೊ ಒಂದೇ ಪಾಟಲ್ಲಿ ಮಾಡ್ತಾ ಇರೋವಂಥದ್ದು ಫ್ರೆಂಡ್ಸ್. ಈಗ ಅದೇ ತಪ್ಪಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಹುರ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ ಮಸಾಲೆಗೆ. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಏನು ಪೂರ್ತಿ ಹುರಿಬೇಕಾಗಿಲ್ಲ, ಸ್ವಲ್ಪ ಇದು ಫ್ರೈ ಆಗಿರೋ ಸ್ಪಾಟ್ಗಳು ಬಂದರೆ ಸಾಕು ಅಷ್ಟೇ. ಜಾಸ್ತಿ ಏನು ಹುರ್ಕೊಳ್ಬೇಕಾಗಿಲ್ಲ ಇದನ್ನು. ಹಾಗೆಯೇ ಒಂದು ಹಿಡಿಯಷ್ಟು ಧನಿಯಾ ಬೀಜ ಹಾಕ್ತಾಯಿದ್ದೀನಿ. ಒಂದು 5-6 ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇಲ್ಲಿ ಖಾರ ಪುಡಿ, ಸಾಂಬಾರು ಪುಡಿ ಏನು ಹಾಕ್ತಾಯಿಲ್ಲ. ಸೊ ಎಲ್ಲ ಹುರ್ಕೊಂಡು ಮಾಡ್ತಾ ಇರೋದ್ರಿಂದ ಎಲ್ಲ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಜಾಸ್ತಿ ಹುರಿಯೋಕೆ ಹೋಗ್ಬಿಡಿ, ಕಹಿ ಕಹಿ ಆಗಿಬಿಡುತ್ತೆ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಮತ್ತು ಒಂದು ಚಿಕ್ಕ ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಹುಳಿ. ಹಾಗೆಯೇ ನೀವೇನಾದರೂ ಸಾಂಬಾರು, ಮಟನ್ ಸಾರು ಏನೇ ಮಾಡದಿದ್ರು ಒಂದೆರಡು ಮೆಣಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇಲ್ಲಿ ಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ತುರಿಯೋಕ್ಕೆ ಹೋಗಲಿಲ್ಲ, ಟೈಮ್ ಇಲ್ಲ ಅದಕ್ಕೆ. ಇದನ್ನು ಗ್ರೈಂಡ್ ಮಾಡಿಕೊಂಡು ತುರಿ ಮಾಡ್ಕೋತೀನಿ. ಹಾಗೆಯೇ ಪಲ್ಯಕ್ಕೂ ಆಗುತ್ತೆ, ಸಾಂಬಾರಿಗೂ ಆಗುತ್ತೆ. ಆಹಾ, ನೋಡಿ ಹುಳ್ಳಿಕಾಳು ಇಲ್ಲಿದೆ, ಘಮ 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 ಅಂತದೆ. ಈಗ ಇದನ್ನೆಲ್ಲ ಖಾರ ಎಲ್ಲ ತಕ್ಕೊಂಡ್ಬಿಟ್ಟು ಇದರಲ್ಲೇ ಹುರುಳಿಕಾಳನ್ನ ಬೇಯಿಸ್ಕೋತೀನಿ ನಾನು. ನೋಡಿ ತುರಿ ಆಗಿದೆ. ಏನು ಒಂದು ಸುತ್ತ ಸುತ್ತಿಸಿದ್ರೆ ಸಾಕು. ಇದರಲ್ಲಿ ಸ್ವಲ್ಪ ಪಲ್ಯಕ್ಕೆ ಅಂತ ಎತ್ತಿಟ್ಕೋತೀನಿ. ಪಲ್ಯಕ್ಕೆ ಸಾಂಬಾರು ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸಾಕಿಷ್ಟು. ಇವಾಗ ಇದು ಹುರಿದಿರೋದೆಲ್ಲ ತಣ್ಣಗಾದರೆ ಇದಕ್ಕೆ ಹಾಕ್ಬಿಟ್ಟು ರುಬ್ಬಿಟ್ರೆ ಸಾಂಬಾರಿಗೆ ಖಾರ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಹುರುಳಿಕಾಳು ಬೇಯ್ಕೊಳ್ಳುತ್ತೆ. ಇವಾಗ ಇದನ್ನು ಆಫ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಹುರುಳಿಕಾಳನ್ನ ಬೇಯಿಸ್ಕೊಳ್ಳೋಣ. ಈಗ ಇದೇ ಕುಕ್ಕರ್ಗೆ ಹಾಕ್ಬಿಟ್ಟು ನೀರು ಹುಯ್ತಾ ಇದ್ದೀನಿ. ಜಾಸ್ತಿ ಆದರೂ ಏನಿಲ್ಲ, ಯಾಕೆಂದರೆ ಸಾರಿಗೆ ಆಗುತ್ತಲ್ವ, ಸೊ ನೀರು ಜಾಸ್ತಿನೇ ಹಾಕಿ. ಇವಾಗ ನೀರು ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ಸಾಂಬಾರಿಗೆಲ್ಲ ಹಾಕೋಬೋದು. ಬೇಯೋಕ್ಕಷ್ಟೇ ಹಾಕ್ತಾಯಿದ್ದೀನಿ. ಇವಾಗ ಇದು ಒಂದೆರಡು ವಿಷಲ್ ಆಗಬೇಕು. ಈಗಲೇ ರುಬ್ಕೊಳ್ಳಲ್ಲ, ಇದಕ್ಕೆ ಬಿಸಿ ಇರೋ ಹುರುಳಿಕಾಳು ಹಾಕಬೇಕು. ಸೊ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹುರುಳಿಕಾಳು ಬೆಂದುಬಿಟ್ರೆ ಪಲ್ಯನೂ ಒಗ್ಗರಣೆ ಹಾಕ್ಬಿಟ್ರೆ ಆಯಿತು. ಸೊ ಇದು ವಿಷಲ್ ಆಗಲಿ. ಒಂದೆರಡು ಮೂರು ಆದರೆ ಆಯಿತು. ಹೈ ಫ್ಲೇಮ್ ಇಟ್ಟಿರೋಣ. ಹಾಂ, ನೋಡಿ ಫ್ರೆಂಡ್ಸ್, ವಿಷಲ್ ಆಗಿದೆ. ಈಗ ಎಲ್ಲ ಬೆಂದಿದೆ. ಈಗ ಇದನ್ನು ಸ್ವಲ್ಪ ಖಾರ ರುಬ್ಬೋದಕ್ಕೆ ಮತ್ತು ಒಗ್ಗರಣೆಗೆ ಹಾಕೋಬೇಕು. ಈ ನೀರನ್ನ ಏನು ಇಲ್ಲ, ಕುಡಿಯಲೂಬೋದು, ಸಾಂಬಾರಿಗೂ ಯೂಸ್ ಮಾಡ್ಕೋಬೋದು. ನೋಡಿ, ಬೆಂದಿದೆ.
ಹುರುಳಿಕಾಳು ಹೆಂಗೆ ಘಮ ಘಮ ಅಂತಿದೆ ಅಂದರೆ, ಇವಾಗ ಇದಕ್ಕೇ ಗುಡ್ಗಾರ ಅಂತಾರಲ್ಲ, ಖಾರ ಖಾರ ಮಾಡ್ತಾರಲ್ಲ, ಅದನ್ನು ಉಪ್ಸಾರು ಥರ ಮಾಡ್ಕೊಂಡು ಕುಡಿಬೋದು. ಇದಕ್ಕೊಂಚೂರು ಟೊಮೆಟೊ, ಮೆಣಸಿನ ಪುಡಿ ಎಲ್ಲ ಹಾಕೊಂಡ್ರೆ ಉಪ್ಸಾರು. ಖಾರ ಹಾಕೊಂಡು ತಿಂತಾ ಇದ್ರೆ ಒಂಥರ ಉಪ್ಸಾರು. ಸೊಪ್ಪು ಕೂಡ ಹಾಕೋಬೋದು. ಸೊಪ್ಪು, ಇದು ನುಗ್ಗೆ ಸೊಪ್ಪು ಹಾಕೋಬೋದು, ಸಖತ್ತಾಗಿರುತ್ತೆ. ತುಂಬಾ ಸ್ಟ್ರೆಂತ್ ಕೊಡುತ್ತೆ ಫ್ರೆಂಡ್ಸ್ ಈ ಕಾಳು ಸೊಪ್ಪು, ನುಗ್ಗೆ ಸೊಪ್ಪು ಎಲ್ಲ. ಈಗ ಬೆಂದಿದೆ. ಸೊ ಈಗ ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಬಸ್ಕೊಂಡಿದ್ದೀನಿ, ಯಾಕಂದರೆ ಒಗ್ಗರಣೆ ಹಾಕಬೇಕಲ್ಲ ಸಾಂಬಾರಿಗೆ, ಅದಕ್ಕೋಸ್ಕರ. ನೋಡಿ, ಇದನ್ನ ಸ್ವಲ್ಪ ಕಾಳನ್ನ ಈ ಖಾರಕ್ಕೆ ಹಾಕೋತಾ ಇದ್ದೀನಿ. ಬಿಸಿಲಲ್ಲಿ ರುಬ್ಬಕ್ಕೆ ಹೋಗ್ಬೇಡಿ, ಮಿಕ್ಸಿ ಹಾಳಾಗೋ ಚಾನ್ಸ್ ಇರುತ್ತೆ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಹಾಕೋತೀನಿ. ಸೊ ಇದನ್ನು ನೀರನ್ನ ಸಪ್ರೇಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಬೇಕು.
ಹಾಂ ಫ್ರೆಂಡ್ಸ್, ಖಾರ ರೆಡಿಯಾಗಿದೆ ಇವಾಗ. ಈಗ ಇದು ನೀರು ಇದೆಯಲ್ಲ, ನೀರಿಗೆ ಇದಕ್ಕೆ ಹಾಕೋತೀನಿ.
ಕುದಿಸ್ಬಿಟ್ಟು ಒಗ್ಗರಣೆ ಹಾಕೋದಷ್ಟೇ. ಒಗ್ಗರಣೆ ಬೇಕಿದ್ರೆ ಹಾಕೋಬೋದು, ಇಲ್ಲದ್ರೆ ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಒಂದು ಕುದಿ ಕುದ್ರೆ ಸಾಕು. ಯಾಕಂದರೆ ಎಲ್ಲ ಫ್ರೈ ಮಾಡಿರ್ತೀವಲ್ಲ ಆಲ್ರೆಡಿ. ಸೊ ಹಾಗಾಗಿ ಇದು ಜಾಸ್ತಿ ಗಟ್ಟಿ ಇದ್ರೆ ಚೆನ್ನಾಗಿರಲ್ಲ, ತುಂಬ ತೆಳುಗೂ ಅಲ್ಲ, ಥರ ಮೀಡಿಯಮ್ ಇದ್ದರೆ ಚೆನ್ನಾಗಿರುತ್ತೆ ಸಾರಿದು. ಈ ಹಳ್ಳಿ ಸೈಡ್ ಇದೇ ಥರ ಮಾಡ್ಕೊಂಡು ತಿಂತಾ ಇರ್ತಾರೆ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ಈ ಥರ ಕಾಳು ಸಾರು, ಸೊಪ್ಪು ಈ ಥರದ್ದಂದರೆ ಸಖತ್ ಇಷ್ಟ ಅವ್ರಿಗೆ.
ಈಗ ಸಾರು ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಇದರಲ್ಲೇ ಪಲ್ಯ ಮಾಡೋಣ ಅಂತ ಇದರಲ್ಲೇ ಸಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಅದಕ್ಕೆ ಹಾಕ್ತೀನಿ. ಇದರಲ್ಲೇ ಒಗ್ಗರಣೆ, ಅಂದರೆ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋತೀನಿ. ಸೊ ಅಂದರೆ ಸ್ವಲ್ಪ ಪಾತ್ರೆ ಕಮ್ಮಿ ಮಾಡ್ಕೋತೀನಿ ನಾನು ಯಾವಾಗ್ಲೂ, ಯಾಕೆಂದರೆ <laughs> ತೊಳೆಯೋಕ್ಕಾಗಲ್ಲ. ಈಗ ಬಸ್ಸಾಂಬಾರು ಇದಕ್ಕೆಲ್ಲ, ಸೊಪ್ಪು ಇದಕ್ಕೆಲ್ಲ ಜಾಸ್ತಿ ಪಾತ್ರೆಗಳು ಬೇಕಾಗುತ್ತೆ. ನಾನು ಆದಷ್ಟು ಕಮ್ಮಿ ಮಾಡ್ಕೋತೀನಿ. ಸೊ ಈ ಕಡೆ ಮುದ್ದೆಗೆ ಇಡಬೇಕು, ರೆಡಿ ಮಾಡಿ ಇಟ್ಟಿದ್ದೀನಿ ಹಿಟ್ಟೆಲ್ಲ ಹಾಕ್ಬಿಟ್ಟು. ಇದನ್ನು ಅಂಬ್ಲಿ ಥರ ಮಾಡಿಬಿಟ್ಟು ಮುದ್ದೆಗೆ ಇಡಬೇಕು. ಸೊ ಇಲ್ಲಿ ಒಗ್ಗರಣೆ ಮಾಡ್ಕೋಬೇಕು. ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಸ್ವಲ್ಪ ನೀರೆಲ್ಲ ಹಿಂಗಿದ್ಮೇಲೆ ಎಣ್ಣೆ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಹುರಿದು ಮಾಡೋದ್ರಿಂದ ಸಖತ್ತು ಟೇಸ್ಟು. ಈಗಲೇ ಟೇಸ್ಟ್ ಚೆನ್ನಾಗಿದೆ, ಇನ್ನೊಂದು ಕುದಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಹಾಗೆ ಸಂತುಗೆ ಮತ್ತು ಪಾಪುಗೆ ಸ್ವಲ್ಪ ಇಟ್ಟಿದ್ದೀನಿ ಕುಡಿಯೋಕ್ಕೆ. ಏನಂದರೆ ಇದು ಹುಳ್ಳಿಕಾಳು ನೀರಿತ್ತಲ್ಲ, ಅದನ್ನು ಕುಡಿಯೋಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕ್ತಾ ಇದ್ದೀನಿ ಸಾಂಬಾರಿಗಿದು. ಆದಷ್ಟು ಎಣ್ಣೆನ ಕಮ್ಮಿ ಯೂಸ್ ಮಾಡಿ, ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ ಎಣ್ಣೆನ. ಇವಾಗ ಸಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಮಾಮೂಲಿ ಒಗ್ಗರಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಪಲ್ಯಕ್ಕೆ ಹೆಚ್ಕೊಂಡಿದ್ದಲ್ಲ ಅದು ಈರುಳ್ಳಿ ಹಾಕಿದ್ದೀನಿ ಅಷ್ಟೇ. ಸೊ ಇದನ್ನು ಸಾಂಬಾರಿಗೆ ಹಾಕ್ತೀನಿ. ಇದರಲ್ಲೇ ಪಲ್ಯಕ್ಕೆ ಒಗ್ಗರಣೆ ಮಾಡ್ತೀನಿ. ಸೊ ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಇದೇ ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿದ್ದೀನಿ ಪಲ್ಯಕ್ಕೆ. ಸೊ ಸಾರು ಕುದ್ದಿದೆ, ಆಫ್ ಮಾಡಿಬಿಡ್ತೀನಿ. ಪಲ್ಯ ಒಂದಾದರೆ ಮುಗೀತು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಆಗಲಿ ಪಲ್ಯಕ್ಕೆ ಆಗಲಿ ಬೆಳ್ಳುಳ್ಳಿ ಯೂಸ್ ಮಾಡಿ, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಘಮ, ಟೇಸ್ಟು ಎಲ್ಲ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಕರಿಬೇವು ಸೊಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿ, ಕಾಯಿ ತುರಿನ ಲಾಸ್ಟಿಗೆ ಹಾಕೊಳ್ಳಿ, ಇಲ್ಲಾಂದರೆ ಫ್ರೈ ಆಗಿಬಿಟ್ಟು ಒಂಥರ ಆಗ್ಬಿಡುತ್ತೆ. ಇಷ್ಟೇ, ಜಸ್ಟ್ ಎಲ್ಲ ಫ್ರೈ ಮಾಡಿಬಿಟ್ಟು ಹುರುಳಿಕಾಳು ಹಾಕ್ಬಿಟ್ಟು ಕಾಯಿ ತುರಿ ಹಾಕ್ಬಿಟ್ರೆ ಉಪ್ಪೇನು ಹಾಕೋಕೆ ಹೋಗಲ್ಲ, ಯಾಕೆಂದರೆ ಬೇಯಿಸುವಾಗಲೇ ಉಪ್ಪು ಹಾಕಿದ್ದೀನಲ್ವಾ, ಅದಕ್ಕೋಸ್ಕರ. ಬಾಣಲೀಲಿ, ಮಣ್ಣಿನ ಬಾಣಲೀಲಿ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ನಿಮಗೆ ಹಿಂದಿನ ವ್ಲಾಗಲ್ಲೆಲ್ಲ ಹೇಳಿದ್ದೀನಿ, ಇದು ನಾನು ಎಷ್ಟು ವರ್ಷದಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ ಅಂತ. ಸ್ವಲ್ಪ ಇಲ್ಲಿ ಕ್ರ್ಯಾಕ್ ಆಗಿದೆ ಅನ್ನೋದು ಬಿಟ್ಟರೆ ತುಂಬಾ ಚೆನ್ನಾಗಿದೆ, ಬಾಳಿಕೆ ಬಂತು. ನೋಡೋಣ ಎಷ್ಟು ದಿನ ಬರುತ್ತೆ ಅಂತ. ನೋಡಿ, ಹುರುಳಿಕಾಳನ್ನ ಹಾಕಿದ್ದೀನಿ. ಈಗ ಜಸ್ಟ್ ಸ್ವಲ್ಪ ಫ್ರೈ ಮಾಡಬೇಕಷ್ಟೇ. ನನಗೆ ಈಗಲೇ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾಯಿದೆ ಮಾಡ್ತಾ ಮಾಡ್ತಾ. ಬೆಳಗ್ಗೆ ಸ್ವಲ್ಪ ತಿಂದಿದ್ದಿದ್ದು ಪಲಾವು. ನೋಡಿ, ಸ್ವಲ್ಪ ಪಲಾವ್ ಇದೆ. ನಾರ್ಮಲ್ ಬೀಟ್ರೂಟ್, ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ದು. ಈಗ ಇದಕ್ಕೆ ಲಾಸ್ಟಿಗೆ ಫೈನಲಿ ಕಾಯಿ ತುರಿ ಹಾಕೊಳ್ಳೋಣ. ಕಾಯಿ ತುರಿ ಹಾಕಿದ್ರೇ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಓಕೆನಾ?
ಸೊ ಪಲ್ಯ ರೆಡಿ. ಸೊ ಇವಾಗ ಮುದ್ದೆಗೆ ರೆಡಿ ಮಾಡಬೇಕು. ಸಾಂಬಾರಾಯಿತು, ಪಲ್ಯ ಆಯಿತು, ಬಿಸಿ ಬಿಸಿ ಮುದ್ದೆ ರೆಡಿ. ಕಟ್ಟಬೇಕಷ್ಟೇ ಈಗ. ರೆಡಿ ಮಾಡ್ಕೊಳ್ಳೋಣ ಮುದ್ದೆ ಕಟ್ಟಕ್ಕೆ. ಬಿಸಿ ಬಿಸಿ ಮುದ್ದೆ ಕಟ್ತಾ ಇದ್ರೆ ಕೈಯೆಲ್ಲ ಕೆಂಪಗಾಗ್ಬಿಟ್ಟಿರುತ್ತೆ. ಬನ್ನಿ ಕಟ್ಟೋಣ. ನಾನೇನು ಒಂದೊಂದ್ಸರಿ ಕೆಳಗೆ ಕಟ್ತೀನಿ ಮುದ್ದೆ, ಅಂದರೆ ಕಲಿಸ್ತೀನಿ, ಒಂದ್ಸಲಿ ಗ್ಯಾಸ್ ಮೇಲೆ ಕಲಿಸ್ಬಿಡ್ತೀನಿ. ನೀರು ಹಚ್ಕೊಂಡು ಹಚ್ಕೊಂಡು ಕಟ್ಟಬೇಕು, ಇಲ್ಲಾಂದ್ರೆ ಕೈ ಸುಟ್ಟು ಹೋಗ್ಬಿಡುತ್ತೆ ಅಷ್ಟೇ. ಎಷ್ಟು ಸುಡ್ತದೆ ಅಂದರೆ ಅಪ್ಪ, ತಿನ್ನೋ ಗಂಟ್ಲು ಸುಟ್ಟೋಗ್ಬೇಕು ಹಂಗಿದೆ.
ನಮ್ಮ ಫ್ರೆಂಡ್ಸ್ ಚೆನ್ನಾಗಿ ಕಟ್ಟಬೇಕು. ಈ ಥರ ಎಲ್ಲ ಇದ್ದರೆ ತಿನ್ನೋಕ್ಕಾಗ ಅನ್ಸಲ್ಲ. ಈ ಥರ ಎಲ್ಲ ಇದ್ದರೆ ಚೆನ್ನಾಗಿ ಕಟ್ಟಬೇಕು. ಈ ಏನು ಚಪಾತಿ ಹಿಟ್ಟು ಕಲಿಸ್ತಾರಲ್ಲ, ಹಂಗೆ ಕಲಿಸ್ತೀನಿ ನಾನು. ಯೂಶ್ವಲಿ ಜಾಸ್ತಿ ತಪ್ಪಲೆಯಲ್ಲಿ ಇರೋದೆಲ್ಲ ಹಾಕ್ಬಿಡ್ತೀನಿ. ಜಾಸ್ತಿ ಮಾಡಿದಾಗ ಈ ಥರ ಒಂದೊಂದಾಗೆ ಕಟ್ತೀನಿ. ಯಾರಿಗೆಲ್ಲ ಮುದ್ದೆ ಇಷ್ಟ ಕಮೆಂಟ್ ಮಾಡಿ. ಕೆಲವರು ತಿನ್ನೋದೇ ಇಲ್ಲ, ಏನಕ್ಕೋ ಗೊತ್ತಿಲ್ಲ. ನನಗಂತೂ ಚಿಕ್ಕದ್ರಿಂದನೂ ಮುದ್ದೆ ಅಂದರೆ ಇಷ್ಟ. ಫಸ್ಟ್ ಮುದ್ದೆ. ಮುದ್ದೆ ಜೊತೆಗೆ ಸಾರು, ನಾಟಿ ಕೋಳಿ ಸಾರು, ಅದು ತಿಂದವರೇ ಬಲ್ಲರು. ಸೊ ಮುದ್ದೆ ರೆಡಿ.
ಹಾಗೆಯೇ ಸಂತು ಆಮ್ಲೆಟ್ ಮಾಡು ಅಂತ ಹೇಳಿದ್ರು. ಹಾಗೆಯೇ ಚಾಪರಲ್ಲಿ ದಪ್ಪ ದಪ್ಪಗೆ ಈರುಳ್ಳಿ, ಟೊಮೆಟೊ, ಸಾಂಬಾರು ಸೊಪ್ಪೆಲ್ಲ ಹೆಚ್ಚಿಬಿಟ್ಟು ಹಾಗೆ ಆಮ್ಲೆಟ್ ಮಾಡಿದೆ. ಹೀಗಿತ್ತು ನಮ್ಮ ಮಧ್ಯಾಹ್ನದ ಊಟ. ಮೊಸರು, ಅಗಸೆ ಬೀಜ, ಒಂದರ್ಧ ಹಸಿಮೆಣ್ಸಿನ್ಕಾಯಿ, ಸಾಂಬಾರು, ಮುದ್ದೆ, ಆಮ್ಲೆಟ್, ಪಲ್ಯ. ಸೊ ಸೂಪರಾಗಿದೆ ಅಲ್ಲ, ನೋಡೋಕ್ಕೂ ಚೆನ್ನಾಗಿದೆ, ತಿಂದಾಗಲೂ ಸೂಪರಾಗಿತ್ತು. ಸೊ ಟ್ರೈ ಮಾಡಿ, ಓಕೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ಸಾಂಬಾರ್? ನೋಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನು ಎಲ್ಲ ಥರನೂ ಮಾಡಿದ್ದೀನಿ. ನೆನೆಸ್ಬಿಟ್ಟು, ಕಾಳುಗಳನ್ನ ನೆನೆಸ್ಬಿಟ್ಟು ಈ ಥರ ಬಸ್ಸಾಂಬಾರು ಮಾಡಿದ್ರೆ ಯಾವ ಥರ ಟೇಸ್ಟು, ಹುರಿದ್ಬಿಟ್ಟು ಯಾವ ಥರ ಮಾಡಿದ್ರೆ ಯಾವ ಥರ ಟೇಸ್ಟು ಅಂತ ನೋಡಿದ್ದೀನಿ. ಎರಡೂ ಚೆನ್ನಾಗಿರುತ್ತೆ, ಅದೊಂಥರ ಟೇಸ್ಟ್ ಇರುತ್ತೆ. ನೆನೆಸಿ ಬೇಯಿಸಿ ರುಬ್ಬಿ ಮಾಡೋ ಅಂಥದ್ದು ಬೇರೆ ಇರುತ್ತೆ, ಮತ್ತು ಇದು ಹುರಿದು ಮಾಡೋ ಅಂಥದ್ದು ಬೇರೆ ಇರುತ್ತೆ. ಆಮೇಲೆ ತರಕಾರಿ ಸಾಂಬಾರಲ್ಲಿ ಇಲ್ಲ ಮಟನ್ ಸಾಂಬಾರಿಗೆ, ಎಲ್ಲ ಹುರಿದ್ಬಿಟ್ಟು ಮಾಡಿದ್ರೆ ಯಾವ ಥರ ಟೇಸ್ಟ್ ಇರುತ್ತೆ, ಇಲ್ಲ ಹಾಗೆ ಹಸಿ ಹಸಿ ಹಾಕಿ ಮಾಡಿದಾಗ, ರುಬ್ಬಿ ಮಾಡಿದಾಗ ಯಾವ ಥರ ಇರುತ್ತೆ, ಅದೆಲ್ಲ ನೋಡಿದ್ದೀನಿ. ಎಲ್ಲ ಥರನೂ ಟೇಸ್ಟ್ ಮಾಡಬೇಕಲ್ವ. ನೋಡಿ, ಟ್ರೈ ಮಾಡಿ ಈ ಥರ ಹುರಿದ್ಬಿಟ್ಟು. ನಮ್ಮಮ್ಮನ ಅಮ್ಮ ಈ ಥರ ಹುರಿದ್ಬಿಟ್ಟೆ ಮಾಡ್ತಿದ್ದಿದ್ದು. ತುಂಬ ಚೆನ್ನಾಗಿರ್ತಿತ್ತು. ಹಳ್ಳಿ ಸೈಡಂತೂ ಸಖತ್ತಾಗಿ, ಇನ್ನೂ ಸಖತ್ತಾಗಿರುತ್ತೆ, ಒಲೆಯಲ್ಲೆಲ್ಲ ಮಾಡ್ತಾರಲ್ಲ. ಆಮೇಲೆ ಈ ಹಿತ್ಲ ಕಡೆ ಇರೋ ಸೊಪ್ಪನ್ನೆಲ್ಲ ಕಿತ್ಕೊಂಡು ಅದೊಂದು ಸಾಂಬಾರು ಮಾಡ್ತಾರೆ, ಸಖತ್ತಾಗಿರುತ್ತೆ. ಅದೊಂಥರ ಟೇಸ್ಟ್ ಬಿಡಿ, ಚಿಕ್ಕದ್ರಿಂದ ತಿಂದಿದ್ದು, ಅಜ್ಜಿ ಮನೇಲೆಲ್ಲ ತಿಂದಿದ್ದು ಒಂಥರ ಟೇಸ್ಟು. ಸೊ ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೋತೀರಾ, ನೋಡಲ್ಲ, ನೋಡಿದ್ರೂ ಲೈಕ್ ಮಾಡಲ್ಲ, ಲೈಕ್ ಮಾಡಿದ್ರೂ ಸಬ್ಸ್ಕ್ರೈಬ್ ಮಾಡಲ್ಲ. <laughs> ಸೊ ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಯಾವ ಥರ ಕಂಟೆಂಟ್ ಇಟ್ಕೊಂಡು ಮಾಡಲಿ, ಯಾವ ಥರ ವಿಡಿಯೋ ಮಾಡಲಿ ಅಂತ ನನಗೆ ಹೇಳಿ ಆಯಿತಾ. ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಪಾಪುನ ಅಮ್ಮ ಆಚೆ ಕರ್ಕೊಂಡೋಗಿದ್ದಾರೆ. ಅವಳಿಗಂತೂ ಆಚೆ ಓಡಾಡೋದಂದರೆ ಇಷ್ಟ, ಮನೇಲಿ ಇರೋಕ್ಕೆ ಇಷ್ಟ ಆಗಲ್ಲ ಅವಳಿಗೆ. ಓಡಾಡ್ತಾ ಇರಬೇಕು, ಆಚೆನೇ ಇರಬೇಕು ಅವಳಿಗೆ. ಅಮ್ಮ ಊರಿಗೆ ಹೋದರೆ ಏನು ಕತೆನೋ, ನಾನು ಸ್ವಲ್ಪ ಊಟ ತಿಂಡಿ ನೀರು ಎಲ್ಲ ಇಟ್ಕೊಂಡು ಆಚೆನೇ ಟೆಂಟ್ ಹಾಕೋಬೇಕು ಅನಿಸುತ್ತೆ. ಸೊ ನೋಡೋಣ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟಾಟಾ, ಸಿ you.